ಮೈಸೂರಿನ MUDA ದ ನಿವೇಶನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಸಂಬಂಧಪಟ್ಟಾಗೆ ಸ್ವತಃ CM ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥ ಮೈಸೂರಿನ RTI ಕಾರ್ಯಕರ್ತ Snehamayi Krishna ಅವರು ಇವತ್ತು ಮತ್ತೊಂದಷ್ಟು ಈ ಒಂದು ಪ್ರಕರಣಕ್ಕೆ ಹೊಸ ರೀತಿಯ ತಿರುವನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಮಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ವಾಮಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಮ್ಮನ್ನು ವಶೀಕರಣ ಮಾಡಿಕೊಳ್ಳೋ ಸಲುವಾಗಿ ಇಂಥ ಒಂದು ಪ್ರಯತ್ನ ನಡೆದಿರ್ತಕ್ಕಂಥ ಆರೋಪನ ಮಾಡ್ತೀವಿ. ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ Snehamayi Krishna ಅವರು ಇದ್ದಾರೆ. ಸರ್ ಹೇಳಿ ಸರ್, ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಅಂದರೆ ನಿಮಗೆ ಶಕ್ತಿ ತುಂಬ ಸಲುವಾಗಿ ಅಲ್ಲಿ ಒಂದಷ್ಟು ಪ್ರಾಣಿ ಬಲಿಯನ್ನು ಮಾಡಲಾಗಿದೆ ಅಂತಕ್ಕಂಥ ರೀತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈಗ ಸಂಬಂಧಪಟ್ಟ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್, ನಮಗೆ ಬಲ ತುಂಬೋಕ್ಕೋಸ್ಕರ ಮಾಡಿರ್ತಕ್ಕಂಥ ವಾಮಾಚಾರ ಅಲ್ಲ ಅದು. ಸೊ ನನ್ನ ಹೋರಾಟವನ್ನು ಕುಗ್ಗಿಸಿ ನನ್ನನ್ನು ವಶೀಕರಣ ಮಾಡಿಕೊಂಡು ಈ ಏನು MUDA ಪ್ರಕರಣ ಇದೆ, MUDA ಪ್ರಕರಣ ಹಿಂದೆ ಸರಿಬೇಕು, Siddaramaiah ಅವರ ಕುಟುಂಬಕ್ಕೆ ಅನುಕೂಲ ಆಗಬೇಕು ಅನ್ನೋ ಒಂದು ದೂರದೇಶನ ಮಾಡಿರೋದು ಅಂತೇಳಿ ನಮ್ಗೆ ತಿಳಿದು ಬಂದಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಸ್ವತಃ ಪ್ರಸಾದ್ ಅತ್ತಾವರವರು ಮೈಸೂರಿಗೆ ಬಂದು ಸೊ ನನಗೆ ಪರಿಚಯ ಇರತಕ್ಕಂಥ ಸ್ನೇಹಿತರನ್ನ ಭೇಟಿ ಮಾಡಿ 2004-5ನೇ ಇಸ್ವಿಲಿ Siddaramaiah ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಋಣ ತೀರಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಈ ಪ್ರಕರಣದಿಂದ Snehamayi Krishna ಅವ್ರನ್ನ ಹಿಂದೆ ಸರಿಯೋಕ್ಕೆ ಏನಾದ್ರು ಮಾಡಬೇಕು, ನೀವು Snehamayi Krishna ಜೊತೆ ಮಾತಾಡಿ ಅವ್ರ ಪ್ರಕರಣ ಹಿಂದೆ ಸರಿಯೋದಕ್ಕೆ ಒಂದು ಒತ್ತಡವನ್ನು ಹಾಕಿ ಅವ್ರಿಗೆ ಎಷ್ಟು ದುಡ್ಡು ಬೇಕೋ ದುಡ್ಡು ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತೇಳಿ ನಾನು ಮಾತಾಡೋದು ತಿಳಿದು ಬಂದಿದೆ. ಸೊ ಈ ಹಿನ್ನೆಲೆ ಮತ್ತು ಅದಕ್ಕೆ ಪೂರಕವಾಗಿ ಡಿಸೆಂಬರ್ 13ನೇ ತಾರೀಕು ಏನು ಶ್ರೀನಿಧಿ ಮತ್ತು ಹರ್ಷನವರು ನನ್ನನ್ನು ಭೇಟಿ ಮಾಡಿ, ಸೊ ಅವರು ಕೂಡ ಈ ಥರ ಈ ವಿಚಾರದಲ್ಲಿ ಅಂದರೆ ಶ್ರೀಮತಿ ಪಾರ್ವತಿಯವರು ತುಂಬ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ, ಹಾಗಾಗಿ ಈ ಒಂದು ಪ್ರಕರಣದ ಹಿಂದೆ ಸರೀರಿ, ನಿಮಗೆ ಎಷ್ಟು ದುಡ್ಡು ಬೇಕು ಕೊಡ್ತೀವಿ ಅಂತೇಳಿ ಕೂಡ ಹೇಳಿದ್ದಾರೆ. ಸೊ ಅದು CC camera video ಸಮೇತ ನಾನು ಈ ಹಿಂದೆಯೇ ಮೈಸೂರು ಪೊಲೀಸ್ ಆಯುಕ್ತರಿಗೆ ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಕೂಡ ದೂರಾಜನೆ ಕೊಟ್ಟಿದ್ದಾರೆ. ಸೊ ಅದು ಅವರು ಏನು ಕ್ರಮ ತಗೊಂಡಲ್ಲ. ಸೊ ಈಗ ಈ ಒಂದು ವಾಮಾಚಾರ ಪ್ರಕರಣದ ಕೂಡ ಅದು ಬಂದಿರೋದ್ರಿಂದ ಸೊ ಇಲ್ಲಿ ಏನೋ ದೊಡ್ಡ ಷಡ್ಯಂತ್ರ ರೂಪಿಸಿ ಸೊ ನನ್ನ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ನಡೆದು ಸ್ಪಷ್ಟ ಕಂಡುಬಂದಿದೆ. ಸೊ ಹೀಗಾಗಿ ನಾನು ಮಂಗಳೂರು ಪೊಲೀಸ್ ಆಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ ಅಂತ ಮನವಿ ಮಾಡ್ಕೊಂಡಿದ್ದೆ.
ಸರಿ, ಪ್ರಸಾದ್ ಅತ್ತಾವರ್ ಮತ್ತು ಹರ್ಷ ಶ್ರೀನಿಧಿ ಇವರು ಎಲ್ಲ ಯಾರು ಸರ್? ಎಲ್ಲ ಪರಿಚಯದವರು ಹೇಗೆ ಸರ್? ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ?
ಸರ್, ನನಗೆ ಶ್ರೀನಿಧಿಯವರು ಭಾಳ ವರ್ಷದ ಪರಿಚಯ. ಸೊ ಅವ್ರ ಮುಖಾಂತರ ಹರ್ಷರ್ ಬಂದು ನಾನು ಭೇಟಿ ಮಾಡಿದಾಗ, ಸೊ ನಾನು ಈ ಥರ ಶ್ರೀಮತಿ ಪಾರ್ವತಿ ಪರವಾಗಿ ಬಂದಿದ್ದೀನಿ, ಅವರು ಈ ಥರ ತುಂಬ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ ಅಂತೇಳಿ ಸೊ ಪರಿಚಯ ಮಾಡಿಕೊಂಡು ನನ್ನ ಒತ್ತಡ ಹಾಕಿ ಆಮೇಲೆ ಆಮಿಷ ಒಡ್ಡಿರೋಂಥದ್ದು. ಸೊ ನಾನು ಅದಕ್ಕೆ ಒಪ್ಪದೇ ಇದ್ದಾಗ ನನ್ನ ಮಗನ ಭೇಟಿ ಮಾಡಿ ನನ್ನ ಮಗನ ಮುಖಾಂತರ ಕೂಡ ಒತ್ತಡವನ್ನು ಹಾಕಿ ಸೊ ಅವನಿಗೂ ಕೂಡ ಆಮಿಷ ಒಡ್ಡಿರೋಂಥದ್ದು. ಆ ಸಂದರ್ಭದಲ್ಲಿ ಪ್ರಸಾದ್ ದತ್ತ ಅವ್ರ ಫೋಟೋ ತೋರಿಸಿ, ಇವರೇ ನಮ್ಮ ಬಾಸು, ಸೊ ಇವರು ಮಂಗಳೂರಲ್ಲಿ ಇರ್ತಾರೆ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋದು ನನ್ನ ಕೆಲಸ, ಅವರೇ ಹೇಳಿದ್ದು ಈ ಥರ ಹೋಗಿ ಭೇಟಿ ಮಾಡು, ನಿನ್ನ ಕೆಲಸ ಆಗುತ್ತೆ ಅಂತ ಹೇಳ್ಕೊಳ್ಸು, ಅದಕ್ಕೆ ಬಂದು ಭೇಟಿ ಮಾಡೋದು ಕೂಡ ಸೊ ಮಾತಾಡಿದ್ದಾರೆ. ಮತ್ತು ಆ ಸಂದರ್ಭದಲ್ಲಿ ಅವ್ರ ಫೋನಲ್ಲಿ ಇದ್ದಂಥ ಒಂದು ದುಡ್ಡಿನ ಬ್ಯಾಗು ಕೂಡ ತೋರಿಸಿದ್ರು. ಸೊ ಇದೆಲ್ಲ ನಡೆದಾಗ ಇಲ್ಲೇನೋ ದೊಡ್ಡ ಒಂದು ಷಡ್ಯಂತ್ರ ನಡೆದಿರೋದು ಕಂಡು ಬರ್ತದೆ. ಹಾಗಾಗಿ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೀಬೇಕು ಅನ್ನೋದು ನನ್ನ ಆಗ್ರಹ.
ಸರ್, ನಿಮಗೆ ಮಾಹಿತಿ ಇರೋ ಹಾಗೆ ಪ್ರಸಾದ್ ಅತ್ತಾವರ ಪ್ರಕರಣ ಸಂಬಂಧಪಟ್ಟಂಗೆ ಏನು ಮಂಗಳೂರು ನಡೆದಿದೆ, ಅಲ್ಲಿ ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆ ಸರ್?
ಸರ್, ಅದೇ ನನ್ನ ವಶೀಕರಣ ಮಾಡ್ಕೊಳ್ಳೋ ಉದ್ದೇಶದಿಂದ ಅಲ್ಲಿ ವಾಮಾಚಾರ ನಡೆಸಿ ಸೊ ನನ್ನ ಫೋಟೋ ಮತ್ತು ಗಂಗರಾಜ್ ಅವರ ಫೋಟೋ ಇಟ್ಟು ಪ್ರಾಣಿ ಬಲಿನ ಕೊಟ್ಟು ಆ ರಕ್ತವನ್ನು ಅಭಿಷೇಕ ಮಾಡುವಂಥದ್ದು ಮತ್ತು ಮದ್ಯವನ್ನು ಅಭಿಷೇಕ ಮಾಡುವಂಥದ್ದು, ಸೊ ಇದೆಲ್ಲ ನಡೆದಿದೆ. ಸೊ ಅಲ್ಲಿ ಒಂದು ಹೆಸರುಗಳ ಪಟ್ಟಿಯೂ ಕೂಡ ಇದೆ. ಆ ಹೆಸರುಗಳ ಪಟ್ಟಿಯಲ್ಲಿ ನನ್ನ ಹೆಸರು, ಗಂಗರಾಜ್ ಅವರ ಹೆಸರು ಮತ್ತು ಹರ್ಷ, ಶ್ರೀನಿಧಿ ಇವರ ಹೆಸರು ಕೂಡ ಬರೆದಿದ್ದಾರೆ. ಅದೇ ವ್ಯಕ್ತಿಗಳು ನನ್ನ ಬಂದು ಭೇಟಿ ಮಾಡ್ತಾರೆ ಅಂತಂದರೆ, ಸೊ ಇದೆಲ್ಲ ಗಮನಿಸಿದಾಗ ಇಲ್ಲಿ ಸಾಕಷ್ಟು ಅನುಮಾನಗಳು ಬರ್ತವೆ.